ಕರಾವಳಿಯನ್ನ ಹಿಂದುತ್ವದ ಪ್ರಯೋಗಶಾಲೆಯನ್ನಾಗಿ ಮಾಡಿ ಕರಾವಳಿಯಲ್ಲಿ ಹಿಂದುತ್ವದ ಆಧಾರದಲ್ಲಷ್ಟೇ ಚುನಾವಣೆಯನ್ನ ಎದುರಿಸ್ತಾ ಇರುವಂತಹ ಬಿಜೆಪಿಯ ಅತಿದೊಡ್ಡ ಗುರಿ ಇರುವಂತದ್ದು ಹಳೆ ಮೈಸೂರು ಭಾಗವನ್ನು ಕೂಡ ಹಿಂದುತ್ವದ ಪ್ರಯೋಗಶಾಲೆಯನ್ನಾಗಿ ಮಾಡಬೇಕು, hindutva ಮತೀಯ ಮತ ಗಳಿಕೆಯನ್ನ ಮಾಡಿಕೊಳ್ಬೇಕು ಅಂತೇಳಿ. ಅದರ ಪ್ರಮುಖ ಕೇಂದ್ರವನ್ನಾಗಿ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಆಯ್ಕೆ ಮಾಡಿಕೊಂಡಿರುವಂಥದ್ದು mandya ವನ್ನ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಹಿಂದುತ್ವದ ಮತೀಯ ಮತತಂತ್ರವನ್ನ ಇದೇ ಮೊದಲೇನು ಮಾಡ್ತಾ ಇಲ್ಲ. 2014ಕ್ಕೂ ಮೊದಲು ಪ್ರಯತ್ನಗಳು ನಡೆದಿವೆ. 2014ರಲ್ಲಿ ನರೇಂದ್ರ modi ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದ ಬಳಿಕ ಆ ಪ್ರಯತ್ನಕ್ಕೆ ಬಿಜೆಪಿ ಮತ್ತಷ್ಟು ವೇಗವನ್ನು ಕೊಟ್ಟಿದೆ. 2017ರ ಡಿಸೆಂಬರ್ನಲ್ಲಿ ವಿಧಾನಸಭಾ ಚುನಾವಣೆಗೆ ಕೆಲವೇ ತಿಂಗಳುಗಳು ಬಾಕಿ ಇದ್ದಂತಹ ಹೊತ್ತಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹ ಅವರು ಮೈಸೂರಿನ ಪೊಲೀಸರ ಜೊತೆಗೆ ನೇರವಾಗಿ ಸಂಘರ್ಷಕ್ಕಿಳಿದು ಹನುಮ ಜಯಂತಿ ಎಂದು ದೊಡ್ಡ ವಿವಾದವನ್ನು ಸೃಷ್ಟಿ ಮಾಡಿದರು. It's a well planned strategy, Pratap Simha ಮಾಡಿದಂತಹ ಅತಿ ದೊಡ್ಡ ರಣತಂತ್ರ. ಕಾರಣ ಏನು ಅಂತ ಹೇಳಿದ್ರೆ, ಗೆಲ್ಲಲಿಕ್ಕೆ ಕಷ್ಟ ಆಗುವಂತಹ ಸಂದರ್ಭದಲ್ಲಿ ಇಂತಹ ವಿಚಾರಗಳನ್ನ, ಇಂತಹ ವಿವಾದಗಳನ್ನ ಸೃಷ್ಟಿ ಮಾಡಿಕೊಂಡ್ರೆ ಆಗಬಹುದಾದಂತಹ ಡ್ಯಾಮೇಜ್ಗಳನ್ನ ಸರಿಪಡಿಸ್ಕೊಳ್ಬಹುದು ಅಂತೇಳಿ. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ, 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಆ ಪ್ರಯತ್ನಕ್ಕೆ ಒಂದು ಹೊಸ ರೂಪವನ್ನು ಕೊಡ್ತು. ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ದೀರ್ಘಕಾಲದಿಂದ ಬಿಜೆಪಿಯ hindutva ಅಸ್ತ್ರ, ಅಂದ್ರೆ ಟಿಪ್ಪು ಸುಲ್ತಾನ್ ಹೆಸರನ್ನ ಬಳಸಿಕೊಂಡು ಬಿಜೆಪಿ hindutva ಮತ ಧ್ರುವೀಕರಣಕ್ಕೆ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ. ಆದರೆ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಪ್ಪು ಸುಲ್ತಾನ್ ಹೆಸರಲ್ಲಿ ತಾನು ಮಾಡ್ತಾ ಇದ್ದಂತಹ ಹಿಂದುತ್ವದ ಪ್ರಯೋಗಕ್ಕೆ ಒಂದು ಹೊಸ ಇಂಗ್ರೀಡಿಯೆಂಟ್ ಅನ್ನ ಸೇರಿಸ್ಕೊಳ್ತು. ಅದೇ ಉರಿಗೌಡ ನಂಜೇಗೌಡ. ಇತಿಹಾಸದಲ್ಲೇ ಇಲ್ಲದ, ಯಾವ ಇತಿಹಾಸದಲ್ಲೂ ಇತಿಹಾಸದ ದಾಖಲೆಗಳಲ್ಲೂ ಕೂಡ ದಾಖಲಾಗದಂತಹ ಎರಡು ಪಾತ್ರವನ್ನ ಸೃಷ್ಟಿ ಮಾಡ್ತು ಬಿಜೆಪಿ, ಅದು ಉರಿಗೌಡ ನಂಜೇಗೌಡ. ಈ ಉರಿಗೌಡ ನಂಜೇಗೌಡ ಪಾತ್ರ ಸೃಷ್ಟಿಯ ಹಿಂದೆ ಬಿಜೆಪಿಯ ಅತ್ಯಂತ ದೊಡ್ಡ ಲೆಕ್ಕಾಚಾರ ಇದ್ದಿದ್ದು ಮುಸಲ್ಮಾನರು ಮತ್ತು ಒಕ್ಕಲಿಗ ಸಮುದಾಯ ಎರಡೂ ಕೂಡ ಪರಸ್ಪರ ಸಂಘರ್ಷಕ್ಕೆ ಇಳಿಬೇಕು ಎನ್ನುವಂಥದ್ದು ಉದ್ದೇಶ. ಅದೇ, ಬೇರೆ ಇನ್ನೇನಿರಲಿಲ್ಲ. ಉದ್ದೇಶ ಇದ್ದಿದ್ದದೇ ಮುಸಲ್ಮಾನ ಮತ್ತು ಒಕ್ಕಲಿಗ ಸಮುದಾಯ, ಹಿಂದೂಗಳಲ್ಲಿ ಒಕ್ಕಲಿಗರು ಮತ್ತೆ ಮುಸಲ್ಮಾನರು ಪರಸ್ಪರ ಸಂಘರ್ಷಕ್ಕೆ ಇಳಿಯಬೇಕು ಎನ್ನುವಂತಹ ದೊಡ್ಡದಾದಂತಹ ಲೆಕ್ಕಾಚಾರವನ್ನ ಹಾಕಿಕೊಳ್ತು. ಬಿಜೆಪಿಯ ನಾಯಕರಾದಿಯಾಗಿ ಎಲ್ಲರೂ, ರಾಜ್ಯದ ಮುಂಚೂಣಿ ನಾಯಕರಾದಿಯಾಗಿ ಎಲ್ಲರೂ ಕೂಡ ಆ ಪ್ರಯತ್ನವನ್ನ ಮಾಡಿದ್ರು. ಅದರ ಜೊತೆಗೆ ಕಳೆದ ವರ್ಷ ವಿಧಾನಸಭಾ ಚುನಾವಣೆಗೂ 2 ತಿಂಗಳು ಮೊದಲು, ಕಳೆದ ವರ್ಷ ವಿಧಾನಸಭಾ ಚುನಾವಣೆಗೂ ಕೆಲವೇ ದಿನ ಮೊದಲು mandya ಕ್ಕೆ ಪ್ರಧಾನಮಂತ್ರಿ ನರೇಂದ್ರ modi ಅವರು ಭೇಟಿ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕಮಾನನ್ನೇ ಮರೆಮಾಚಿ ಉರಿಗೌಡ ನಂಜೇಗೌಡ ಕಮಾನನ್ನು ಹಾಕಿತ್ತು, ಸ್ವಾಗತ ಕಮಾನನ್ನು ಹಾಕಿತ್ತು BJP. So message is very clear, ಮತ ಧ್ರುವೀಕರಣ ಆಗಬೇಕು. ಮತ ಧ್ರುವೀಕರಣದ ಜೊತೆಗೆ ಹಿಂದೂಗಳ ನಡುವೆಯೇ ಒಂದು ಸಮುದಾಯ ಸಂಪೂರ್ಣವಾಗಿ ಮುಸಲ್ಮಾನರ ವಿರುದ್ಧ ನಿಲ್ಲಬೇಕು ಅಂತೇಳಿ. ಬಟ್ ಆ ಪ್ರಯತ್ನಕ್ಕೆ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಫಲ ಸಿಗ್ಲಿಲ್ಲ. ಬಿಜೆಪಿಯ ಪ್ರಯತ್ನ ನಿಷ್ಫಲ ಆಯಿತು. ಉರಿಗೌಡ ನಂಜೇಗೌಡ ಎನ್ನುವಂಥದ್ದು ಬಿಜೆಪಿಯವರೇ ಸೃಷ್ಟಿಸಿದ ಸುಳ್ಳು, ಬಿಜೆಪಿಯವರ ಸೃಷ್ಟಿಸಿದಂತಹ ಕಟ್ಟುಕತೆ, ಅಂತಹ ಕ್ಯಾರೆಕ್ಟರ್, ಅಂತಹ ಪಾತ್ರಗಳು ಇತಿಹಾಸದಲ್ಲೇ ಇರಲಿಲ್ಲ ಎನ್ನುವಂಥದ್ದು ಜನರಿಗೆ ಸ್ಪಷ್ಟ ಆಗಿ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಹೊಡೆತವನ್ನ ತಿಂತು. mandyaದಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ ಗೆಲ್ಲಿಲ್ಲ, ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಗೆಲ್ಲಿಲ್ಲ, ಇತ್ತ ಮೈಸೂರಲ್ಲೂ ಕೂಡ ಹಿನ್ನಡೆಯಾಯಿತು. ಅದರ ಜೊತೆಗೆ ಕೊಡಗಲ್ಲಿ ಟಿಪ್ಪು ಸುಲ್ತಾನ್ ಹೆಸರನ್ನ ಅತ್ಯಂತ ಹೆಚ್ಚು ಬಿಜೆಪಿ ಬಳಸ್ಕೊಂಡಂತಹ ಒಂದು ಜಿಲ್ಲೆ ಯಾವುದು ಅಂತ ಹೇಳಿದ್ರೆ ಅದು ಕೊಡಗು. ಕೊಡವರ ಮೇಲೆ ಟಿಪ್ಪು ಸುಲ್ತಾನ್ ನಡೆಸಿದಂತಹ ದೌರ್ಜನ್ಯವನ್ನ ನಿರಂತರವಾಗಿ ಪ್ರಸ್ತಾಪಿಸ್ತಾ ಅಲ್ಲೂ ಕೂಡ ಚುನಾವಣಾ ಲಾಭವನ್ನು ಪಡೆಯುವಂತಹ ಪ್ರಯತ್ನವನ್ನ ಬಿಜೆಪಿ ಮಾಡ್ತು. ಬಟ್ ಕೊಡಗಿನಲ್ಲಿ ಹಲವು ದಶಕಗಳ ಬಳಿಕ ಬಿಜೆಪಿಯ ಭದ್ರಕೋಟೆಯಾಗಿದ್ದಂತಹ ಎರಡೂ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲನ್ನು ಕಾಣ್ತು, ಅಲ್ಲಿ ಕಾಂಗ್ರೆಸ್ ಗೆಲ್ತು. ಈಗ ಮತ್ತೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಬಾರಿ ಮೈಸೂರು ಮತ್ತೆ mandya, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುವಂಥದ್ದು ದೊಡ್ಡ ಸವಾಲು ಬಿಜೆಪಿಗೆ. ಈ ಒಂದು ಜೆಡಿಎಸ್ನ ಅಲಯನ್ಸ್ ಇದ್ದಾಗ್ಯೂ ಕೂಡ ದೊಡ್ಡ ಸವಾಲು. ಇತ್ತ mandyaದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ಲಬೇಕಾದಂತಹ ಅನಿವಾರ್ಯತೆ. ಹೀಗಾಗಿ mandyaವನ್ನ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಪ್ರಯೋಗಶಾಲೆಯನ್ನಾಗಿ ಮಾಡ್ತಾ ಇದೆ. mandyaವನ್ನ, not Mysuru actually, mandyaವನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡ್ತಾ ಇರುವಂತದ್ದು. ಅಲ್ಲಿ ಒಕ್ಕಲಿಗ ಮತಗಳನ್ನ ಒಡೆದ್ರೆ ಅದರ ಪರಿಣಾಮ ಉಳಿದ ಕಡೆ ಬೀರುತ್ತೆ ಎನ್ನುವಂಥದ್ದು ಬಿಜೆಪಿಗಿರುವಂತಹ ಖಚಿತವಾದಂತಹ ಭರವಸೆ. ಕರಾವಳಿಯ ಬಳಿಕ ಹಳೆ ಮೈಸೂರು ಭಾಗ ತುಂಬಾ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ ಬಿಜೆಪಿಯವರು. hindutvaದ ಪ್ರಯೋಗಶಾಲೆ mandyaವನ್ನ, ಎಸ್ಪೆಷಲಿ mandya ಜಿಲ್ಲೆಯನ್ನ ಈಗ ಈ ಧ್ವಜ ವಿವಾದ ಕೂಡ it's a part of plan ಅಷ್ಟೇ.
ಗೌರಿ ಶಂಕರ ಸೇವಾ ಟ್ರಸ್ಟ್ನವರು ಸಲ್ಲಿಸಿರುವಂತಹ ಅರ್ಜಿ, ಅದಾದ ಬಳಿಕ ಗೌರಿಶಂಕರ ಸೇವಾ ಟ್ರಸ್ಟ್ನವರು ತಾವೇ ಒಪ್ಪಿಕೊಂಡ ಷರತ್ತುಗಳನ್ನು ಉಲ್ಲಂಘಿಸಿ ಹನುಮಧ್ವಜವನ್ನ ಹಾರಿಸಿದ್ದು, ಆ ಹನುಮ ಧ್ವಜವನ್ನ ಇಳಿಸಿದ್ದನ್ನ ಖಂಡಿಸಿ ಬಿಜೆಪಿಯವರು ನಿನ್ನೆ ಗಲಾಟೆಯನ್ನ ಎಬ್ಬಿಸಿದ್ದು, ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇರೋದನ್ನ ನೋಡಿದ್ರೆ it is a well coordinated plan with trust ನ ಸಹಾಯದಿಂದಲೇ ಗೌರಿ ಶಂಕರ ಸೇವಾ ಟ್ರಸ್ಟ್ ಅನ್ನ ಒಂದು ಪಾನ್ ಆಗಿ ಬಳಸ್ಕೊಂಡು, ಒಂದು ದಾಳವಾಗಿ ಬಳಸ್ಕೊಂಡು ಬಿಜೆಪಿಯವರು ಮಾಡ್ತಾ ಇರುವಂತಹ ವೆಲ್ ಆರ್ಕೆಸ್ಟ್ರೇಟೆಡ್ ಪ್ಲಾನ್ ಇದು. ತುಂಬಾ ವ್ಯವಸ್ಥಿತವಾದಂತಹ ಯೋಜಿತವಾದಂತಹ ಪ್ರಯತ್ನ. ಸಡನ್ ಆಗಿ ಆಗಿದ್ದಂತೂ ಖಂಡಿತ, ಸಡನ್ ಆಗಿ ಖಂಡಿತ. ಬಟ್ mandya ಪ್ರಯೋಗಶಾಲೆ ಆಗ್ತಿದೆ, which is most dangerous thing. ಹಿಂದುತ್ವದ ಪ್ರಯೋಗಶಾಲೆ, ಮತೀಯ ಮತ ಪ್ರಯತ್ನದ ಪ್ರಯೋಗಶಾಲೆಯಾಗಿ mandya ಒಂದು ವೇಳೆ ಬದಲಾದ್ರೆ ಸರ್ಟನ್ಲಿ ಗೋ ಟು ಅಫೆಕ್ಟ್ ಹಳೆ ಮೈಸೂರು ಭಾಗದಲ್ಲೆಲ್ಲ ಬೇರೆಯದ್ದೇ ಆದಂತಹ ವ್ಯತಿರಿಕ್ತವಾದಂತಹ ಪರಿಣಾಮಗಳನ್ನ ಬೀಳಬಹುದು. ಮಂಡ್ಯದ ಜನ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಮೈಸೂರಲ್ಲೂ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಪಾಠ ಕಲಿಸಿರುವ ಕಾರಣ ಪ್ರಯೋಗಶಾಲೆಯ ಪ್ರಯತ್ನಗಳಿಂದ ಏನೂ ದಕ್ಕದು ಎನ್ನುವಂಥದ್ದು ಬಿಜೆಪಿಯವರಿಗೆ ಇನ್ನೂ ಮನವರಿಕೆ ಆಗದೇ ಇರುವ ಹಿನ್ನೆಲೆಯಲ್ಲಿ ಅದು ಆಗುವವರೆಗೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುವವರೆಗೆ ಈ ಪ್ರಯತ್ನ ಮುಂದುವರಿಯುತ್ತೆ. ಮತ್ತು this will be the biggest attempt BJP ಮಾಡ್ತಾ ಇರುವಂತದ್ದು ವಿತ್ JDS. ಈ ಬಾರಿ JDSನವರು ಕೂಡ ಜೊತೆಯಾಗಿ ಹಿಂದುತ್ವದ ಪ್ರಯೋಗಶಾಲೆಯ ಪ್ರಯತ್ನದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಾ ಇರೋದ್ರ ಕಾರಣ, ಮುಖ್ಯವಾಗಿ ಮಾಜಿ ಮುಖ್ಯಮಂತ್ರಿ ಜನನಾಯಕ hdkumaraswamy ಅವರು ಆ ಹಿಂದುತ್ವದ ಪ್ರಯೋಗಶಾಲೆಯ ಪ್ರಯತ್ನಕ್ಕೆ ತಮ್ಮ ಹೆಗಲನ್ನೂ ಕೂಡ ಕೊಟ್ಟಿರುವ ಕಾರಣ 2024 ಈ ವರ್ಷದ ಎಲೆಕ್ಷನ್ನ ರಿಸಲ್ಟ್ ಬರುವವರೆಗೆ ಈ ಪ್ರಯತ್ನ ಇಂಟೆನ್ಸಿವ್ ಇರುತ್ತೆ. ಒಂದು ವೇಳೆ ಈ ಪ್ರಯತ್ನಕ್ಕೆ ಫಲ ಏನಾದರೂ ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಹಳೆ ಮೈಸೂರು ಭಾಗ BJP ಇದಕ್ಕಿಂತ ದೊಡ್ಡ ಪ್ರಯತ್ನಗಳನ್ನ ಮಾಡ್ತಾ ಹೋಗುತ್ತೆ, which go to affect very badly.